ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಶ್ರೀ ಗ್ರಾಮದೇವಿ ಗಡಿಗೆ ಹೋಗುವ ಕಾರ್ಯಕ್ರಮ ಇಪ್ಪತ್ತಾರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಸಕಲ ಪೂಜಾ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹುಲುಸು ಕೊಡುವ ಕಾರ್ಯಕ್ರಮ ನಡೆಯಿತು. ಜೋಗತಿಯರು ಶ್ರೀದೇವಿಗೆ ದ್ಯಾಮವ್ವ ನಿನ್ನಾಲ್ಕುದು ಉಧೋ ಎನ್ನುತ್ತಾ ಚೌರಿ ಬೀಸಿದರು. ಈ ಕಾರ್ಯಕ್ರಮದಲ್ಲಿ ಡೊಳ್ಳು ಬಾಜಿ, ಭಜಂತ್ರಿ, ಜಾಂಜ್ ಮೇಳ ವಾದ್ಯ ವೈಭವಗಳೊಂದಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಊರಿನ ಹೆಣ್ಣು ಮಕ್ಕಳು, ಗುರು ಹಿರಿಯರು, ಕಮಿಟಿಯವರು, ಭದ್ರತಾ ಸಿಬ್ಬಂದಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುರುಳೇಶ್ವರ ರಸ್ತೆಯ ಮೂಲಕ ಅಚಗೇರಿ ಕಡೆಗೆ ಶ್ರೀ ಗ್ರಾಮದೇವಿಯನ್ನ ಗಡಿಗೆ ಕರೆದುಕೊಂಡು ಹೋಗುವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಸಿದರು.
ಈ ಹುಲ್ಸಿನ ಕಾಳು ನಿಮ್ಮ ಮನೆ ಒಳಗೆ ಇರ್ತ ಇರೋವರೆಗೂ ಅದು ಬರ ಬರಲ್ಲ, ಇರ್ತಕ್ಕಂಥ ಕಷ್ಟ ತೊಂದರೆಗಳು ಯಾವುದು ಬರಲ್ಲ. ಒಂದ್ ಕಾಳಿಗೆ ನೂರ್ ಕಾಳು, ನೂರ್ ಕಾಳಿಗೆ ಸಾವಿರ ಕಾಳು ಆಗ್ತೈತಿ. ಮತ್ತೊಬ್ಬರಿಗೆ ಕೈ ಎತ್ತಿ ಕೊಡೋದು ಶಕ್ತಿನ ಆ ತಾಯಿ ಗ್ರಾಮ ದೇವಿ ಕರುಣಿಸ್ತಾಳ. ಹಾಗಾಗಿ ದಯಮಾಡಿ ಇದು ಬಹಳ ಮಹತ್ವವಾದಂತ ದೇವಿ ಹುಲ್ಸಿನ ಕಾಳು. ಇದು ಹಾನಗಲ್ ಗ್ರಾಮದ ಪಟ್ಟಣದ ಎಲ್ಲ ಸಕಲ ಸದ್ಭಕ್ತರಿಗೆ ಮಾತ್ರ ಸಂಬಂಧಪಟ್ಟಂತ ಹುಲ್ಸಿನ ಕಾಳು. ಪರಸ್ಪರದವ್ರು ಯಾರು ತಗೋಬಾರ್ದಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಂತ ಇದ್ದೇವೆ. ಈಗ ಆ ದೇವಿಯ ನೀವು ಎಲ್ಲ ಜಾತ್ರಾ ಕಮಿಟಿಯವರು ನೀವು ಅಪ್ಪಣೆ ಕೊಟ್ರ ಪೂಜೆ ಮಾಡಿಸ್ತೇನೆ ನಾನು. ಟೈಮ್ ಆಯ್ತಾ? ದ್ಯಾಮವ್ವ ನಿನ್ನ ನಾಲ್ಕು ಆದಿಶಕ್ತಿ ನಿನ್ನಾಲ್ಕು ಜ ಜ ಉದಾಹರಣೆ ಜಗನ್ಮೂರ್ತಿ ಅಮ್ಮ ಆಗಿಣಿ ಜೋಗಿಣಿ ಸಿದ್ದೋರ್ಪಣೆ ಕೆಡಿಗಣಿ ರುದ್ರಿ ಕೇಳಸಲ್ಲ ನೀನು ಉಳು ಚೆಲ್ಯಾರ ತಾಯಿ, ಹಗಲಿ ರಾತ್ರಿ ನೀನ್ ಸೇವೆ ಮಾಡ್ಯಾರ ತಾಯಿ, ನಮ್ಮ ಹಂಗ ಗ್ರಾಮಕ್ಕಮ್ಮ ಎಲ್ಲಿಲ್ಲದ ಮಳೆ ಕೊಡು ನನ್ ತಾಯಿ, ಎಲ್ಲಿಲ್ಲದ ಬೆಳೆ ಕೊಡು ನನ್ ತಾಯಿ, ಎಲ್ಲಿಲ್ಲ ಸಿರಿ ಸಂಪತ್ ಕೊಡು ನನ್ ತಾಯಿ, ಒಂದ್ ಕಾಳಿಗೆ ನೂರ್ ಕಾಳು ಕೊಡು ನನ್ ತಾಯಿ, ನೂರ್ ಕಾಳಿಗೆ ಸಾವಿರ ಕಾಳು ಕೊಡು ನನ್ ತಾಯಿ, ವ್ಯಾಪಾರ ಉದ್ಯೋಗದಲ್ಲಿ ಸಿರಿ ಸಂಪತ್ ಕೊಡು ನನ್ ತಾಯಿ, ಮಳೆ ಬೆಳೆ ಸಮೃದ್ಧಿ ಕೊಡು ನನ್ ತಾಯಿ, ಎಕರೆಗೆ ಐವತ್ತರಿಂದ ಅರವತ್ತು ಚೀಲ ಬೆಳೆ ಬರಂತ ಶಕ್ತಿ ಕೊಡು ಮಾಡ್ತಾರೆ ನನ್ ತಾಯಿ. ಅವ್ರು ಹೋದಲ್ಲಿ ಬಂದಲ್ಲಿ ಸುಖ ಸೌಭಾಗ್ಯ ಕೊಟ್ಟು ಕಾಪಾಡ್ಕೆ ಮಾರವ್ವ ತಾಯಿ ದ್ಯಾಮವ್ವ ನಿನ್ನ ಬೇಡ ಬೇಡ ಬೇಡ, ಕಾಯಿ ಹೊಡ್ರಿ, ಕಾಯಿ ಹೊಡ್ರಿ, ಇಲ್ಲಿ ಕಾಯಿ ಐತೆ ನೋಡ್ರಿ, ಕಾಯಿ ಹೊಡ್ರಿ, ಹೊಡೀರಿ. ಹೊಡೆದು ನೀವು ಹೊಲದೊಳಗ ಹೆಂಗ್ ಪೂಜೆ ಮಾಡ್ತಿರಲ್ಲ ಆ ತರ ಪೂಜೆ ಮಾಡ್ರಿ. ಉದ್ದ ಕಡ್ಡಿ ಬೆಳಗ್ಗೆ ಅರ್ಶಿನ ಕುಂಕುಮವನ್ನ ಹಾಕಿ ರಾಶಿ ಪೂಜೆಯನ್ನ ಮಾಡ್ಬೇಕು. ರಾಣಿಗೊಂದು ಬರ್ರಿ, ರಾಣಿಗೊಂದು ಕೈ ಆಡ್ಕರಿ, ಕೈ ಆಡ್ಕರಿ. ಮರ ಕೊಡಕ್ಕೂ ಅದನ್ನ ಈ ಗಂಗಾಳದ ಹಾಕಿ ಅಂದ್ರ ಮರ ಮರ ಕೊಡ್ರಿ ಅದನ್ನ. ಹಿಡಿ ಹಿಡಿ ಹಿಡಿ. ಕೈಯಾಗ ಜಾತ್ರಾ ಕಮಿಟಿ ಕೈ ಆಡ್ಕೊ, ಕೈ ಆಡ್ಕೊ, ಕೈ ಆಡ್ಕೊ. ರೆಪೆನೆ ಕೊಡುವಂದ್ರ ಕೈ ಆಡ್ಕರಿ. ದ್ಯಾಮವ್ವನ್ ಪೂಜಾರ್ ಬರ್ಬೇಕು, ದ್ಯಾಮವ್ವನ್ ಪೂಜೆ ಮಾಡಂತ ಪೂಜಾರ್ ಬರ್ಬೇಕು. ಪ್ರಥಮವಾಗಿ ದ್ಯಾಮವ್ವನ ಹುಲಸನ್ನ ಕೊಡ್ತೇವೆ. ತದನಂತರ ನಮ್ಮ ಹಾನಗಲ್ ಪಟ್ಟಣದೊಳಗ ಎಷ್ಟು ದೇವರುಗಳಿದ್ದಾರೆ, ದೇವ ದೇವತೆಗಳಿದ್ದಾರೆ, ಅದನ್ನು ಪೂಜೆ ಮಾಡಂತ ಪೂಜಾರಿಗಳಿಗೆ ಕೊಡ್ತೇವೆ. ತದನಂತರ ಜಂಗಮರಿಗೆ ಕೊಡ್ತೇವೆ. ತದನಂತರ ಜಾತ್ರಾ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಎಲ್ಲರಿಗೂ ಕೊಟ್ಟು, ಕಾರ್ಯಕರ್ತರಿಗೆ ಕೊಟ್ಟು, ಆಮೇಲೆ ಸಕಲ ಸದ್ಭಕ್ತರಿಗೆ ಕೊಡುವಂತ ನಿಯಮ ಐತಿ. ತಾವು ದಯಮಾಡಿ ಸಹಕರಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಂತ ಇದ್ದೀವಿ. ಕಾಪಾಡ್ಕೊಂಬರುವ ನಿನ್ನ ನಾಲ್ಕು ಇದ್ರ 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 ನಿಯಮಾವಳಿ ಹೆಂಗೈತಿ ಗೊತ್ತನ್ರಿ? ಒಂದು ಐದು ನಿಧಿಯನ್ನ ಹಾಕ್ಬೇಕು ದ್ಯಾಮವ್ವನ ಮುಂದ. ಎಷ್ಟ್ ಅದಾವಲ್ಲ ಓಸ್ ಐದು ನಿಧಿ ಸಮ ಆಗ್ಬೇಕಲ್ಲಿಗೆ. ಐದು ನಿಧಿ ಸಮ ಆದ್ಮೇಲೆ ಐದು ನಿಧಿಯಿಂದ ಮತ್ ರಿಟರ್ನ್ ನೀವು ಹೆಂಗ್ ಹಾಕ್ಸಂಡ್ರಿ ನೋಡು, ಹಂಗ ನಿಮ್ಮ ಉಡಿ ಒಳಗೆ ಹಾಕೊಂಡು ದೇವಿಯ ಬಲಗಾಲ್ ಪಾದಕ ಮುಟ್ಟಿಸ್ಕೊಂಡು ದೇವಿ ಮ್ಯಾಗಿರ್ತಕ್ಕಂತ ಹೂವಿನ ಪ್ರಸಾದ, ದೇವಿ ಕೈ ಒಳಗಿರ್ತಕ್ಕಂತ ಅರ್ಶಿನ ಕುಂಕುಮ ಕೈ ಒಳಗೆ ಉಡಿ ಇದೆ.
ಮರ್ಗಾಳಿ ನೋಡ್ರಿ, ಮರ್ಗಾಳಿ ಹಾಗೆ ಬಡಿಗೆ ರೂಲ್ಸ್ ಅನ್ನ ಕೊಡ್ತೇವೆ. ಪೂಜಾರ್ ಪೂಜಾ ರೂಲ್ಸ್ ಪೂಜಾ ರೂಲ್ಸ್ ಇಡೀ ಕರ್ನಾಟಕ ಯಾರ ಕೈಯಾಗ ತಗೋಬಾರ್ದು. ಇಡೀ ಕರ್ನಾಟಕ ಕಮಿಟಿಯ ಕಮಿಟಿಯ ನಿರ್ಣಯ ಪ್ರಕಾರ ಒಂದು ಹತ್ತು ಗಂಟೆಯನ್ನು ಕಟ್ಟಬೇಕು. ಕಮಿಟಿಯರು ಕಮಿಟಿಯ ನಿರ್ಣಯ ಪ್ರಕಾರ ತವ್ರ ಮನೆಯ ಎಲ್ಲ ಸಕಲ ಸದ್ಭಕ್ತರಿಗೆ ಒಂದು ಹತ್ತು ಗಂಟನ್ನ ಮಾಡಿಸಿದಾರ ಯಾರು ನಮ್ಮ ಕಮಿಟಿಯವರು. ಆದ್ರ ನಾಳೆ ಬೆಳಗಿನ ಜಾವ ಕೊಡ್ತಾರಂತ ತಾವು ಬಂದು ಸ್ವೀಕಾರ ಮಾಡಬೇಕು ಕಮಿಟಿ ಇದು ಪರಸ್ಥಳದಂತ ತವ್ರ ಮನೆಯ ಎಲ್ಲ ಹತ್ತು ಊರು ಗ್ರಾಮಸ್ಥರಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದ್ದೇನೆ.
ಈಗಾಗಲೇ ಅಸಾಧ್ಯವರು ತವರು ಮನೆಗಂತ ಹತ್ತು ಹುಲುಸಿನ ಗಂಟನ್ನು ತೆಗೆದಿಟ್ಟಿರ್ತಾರೆ. ತವರು ಮನೆಯಿಂದ ಬಂದ ಭಕ್ತಾದಿಗಳು ಸಾಯಂಕಾಲ ಎಲ್ಲ ವಿಧಿವಿಧಾನಗಳ ಎಲ್ಲ ವಿಧಿವಿಧಾನಗಳ ಮುಗಿದ ನಂತರ ಹುಲುಸನ್ನು ತೆಗೆದುಕೊಳ್ಬೇಕು. ಈಗ ದಯವಿಟ್ಟು ಹುಲುಸು ತಗೊಳ್ಳುವಂತ ಭಕ್ತಾದಿಗಳು ಪಾಳ್ಯದಲ್ಲಿ ಬರಬೇಕು.
ಗಾಡಿ ಅಲಂಕಾರ ಆಗಿಲ್ಲ. ಈ ಕಡೆ ಸ್ವಲ್ಪ ತಿರುಗಿ ನೋಡ್ರಿ, ದೇವಿ ಮುಂಭಾಗದಲ್ಲಿ ಇರುವಂತಹ ಭಕ್ತಾದಿಗಳು, ದೇವಿ ಮುಂಭಾಗದಲ್ಲಿ ಭಕ್ತಾದಿಗಳು ದಯವಿಟ್ಟು ದಯವಿಟ್ಟು ಕಂಕಣವನ್ನ ನಮ್ಮ ಅಸಾಧುರ ಕಾಲಾಗಿ ಬಿಟ್ಟು ಸರ್ಕೊಳ್ರಿ. ದಯವಿಟ್ಟು ಟ್ರ್ಯಾಕ್ಟರ್ ಅಂತಲ್ಲೇ ಸೈಡ್ ಆಗ್ಬೇಕು ಭಕ್ತಾದಿಗಳು, ಟ್ರ್ಯಾಕ್ಟರ್ ಅಂತಲ್ಲಿ ಸೈಡ್ ಆಗ್ಬೇಕು ಭಕ್ತಾದಿಗಳು, ಟ್ರ್ಯಾಕ್ಟರ್ ಅಂತಲ್ಲಿ ಸೈಡ್ ಆಗ್ಬೇಕು. ದೇವಿ ಮುಂದ್ಗಡೆ ಇರುವಂತ ಭಕ್ತರು ಸೈಡ್ ಆಗ್ರಿ ಸರ್, ಅಲ್ಲಿ ಕಾಲಲ್ಲಿ ಇರ್ಬೇಡ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಬಲ ಮುಖಾಂತರ ಉಳಿಸ್ಬೇಕು, ಬಲ ಮುಖಾಂತರ ಉಳಿಸ್ಬೇಕು ಅಮ್ಮನ. ಟ್ರ್ಯಾಕ್ಟರ್ ಮೇಲೆ ಇನ್ನೊಂದ್ ನಾಲ್ಕು ಮಂದಿ ಹತ್ತಿ, ಇನ್ನೊಂದ್ ನಾಲ್ಕು ಮಂದಿ ಹತ್ತಿ ಸಾಕು ಟ್ರ್ಯಾಕ್ಟರ್ ಮೇಲೆ. ಹಿಡ್ಕೋಬೇಕು, ದುಡ್ಡು ಹಿಡ್ಕೊಳ್ರಿ ಭಟ್ರ, ಭಟ್ರ ಹಿಡ್ಕೊಳ್ರಿ, ದುಡ್ಡು ಹಿಡ್ಕೊಳ್ರಿ ಭಟ್ರ, ಎತ್ಕೊಡ್ರಿ, ಎತ್ಕೊಡ್ರಿ, ನಿಧಾನ ನಿಧಾನ ನಿಧಾನ, ದುಡ್ಡು ಕೊಡ್ರಿ, ದುಡ್ಡು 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 ಕೊಡ್ಬೇಕು, ಎತ್ಕೊಡ್ರಿ, ಎತ್ಕೊಡ್ರಿ ದಯವಿಟ್ಟು. ಹತ್ರ ಟ್ರ್ಯಾಕ್ಟರ್ ಮೇಲೆ ಇನ್ನೊಂದಿದೆ ಹತ್ರಪ್ಪ, ಏ ಗುರು ಇನ್ನೊಂದು ಹಿಂದೆ ಹತ್ರ, ಹಿಂದೆ ಹತ್ರ, ನಿಧಾನ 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 ನಿಧಾನ. ಟ್ರ್ಯಾಕ್ಟರ್ ಮೇಲೆ ಜಾಸ್ತಿ ಯಾರು ಹತ್ಬೇಡ್ರಿ, ಹೇಳಿ ಅಲ್ಲಿಂದ ಐದು ಮಂದಿ ಸಾಕು, ಟ್ರ್ಯಾಕ್ಟರ್ ಮೇಲೆ ಐದು ಮಂದಿ ಸಾಕು. ಸುರೇಶ್, ಟ್ರ್ಯಾಕ್ಟರ್ ಮೇಲೆ ಐದು ಮಂದಿ ಸಾಕು, ಟ್ರ್ಯಾಕ್ಟರ್ ಮೇಲೆ ಐದು ಮಂದಿ ಸಾಕಪ್ಪ. ಅದಕ್ಕೆ ಬರಕ್ಕಾಗದಿಲ್ಲವೋ ಅಂತ ಭಕ್ತಾದಿಗಳು ತಮ್ಮ ಕಂಕಣವನ್ನ ಅಸಾಧ್ಯರ ಕಡೆ ಬಿಚ್ಚಿಕೊಡ್ಬೇಕು.
ಕಂಕಣವನ್ನ ಕಟ್ಟಿದಂತ ಭಕ್ತಾದಿಗಳು ಯಾರು ಅಮ್ಮನ ಜೊತೆ ಅಮ್ಮನವರ ಜೊತೆ ಗಡಿ ಭಾಗಕ್ಕೆ ಬರಕ್ ಆಗುದಿಲ್ಲವೋ ಅಂತ ಭಕ್ತಾದಿಗಳು ಕಂಕಣವನ್ನ ಇಲ್ಲಿ ಆಸಾದೇವ್ರ ಕಡೆ ಕೊಡಬೇಕು. ಇದು ಕಂಕಣವನ್ನ ಕಟ್ಟಿದಂತ ಭಕ್ತಾದಿಗಳ ಸೂಚನೆ. ಕಂಕಣವನ್ನ ಕಟ್ಟಿದಂತ ಭಕ್ತಾದಿಗಳು ಅಮ್ಮನವರ ಜೊತೆ ಗಡಿಗೆ ಯಾರು ಬರಕ್ ಆಗದಿಲ್ಲವೋ ಅಂತ ಭಕ್ತಾದಿಗಳು ತಮ್ಮ ಕಂಕಣವನ್ನ ಇಲ್ಲಿ ಆಸಾದೇವ್ರ ಕಡೆ ಕೊಡಬೇಕು. ದಯವಿಟ್ಟು ಹುಲ್ಲು ತೊಳೆಯುವಂತ ಭಕ್ತಾದಿಗಳು ಬೇರೆ ಊರಿನವರು ಯಾರು ನಾಲ್ಕು ದ್ಯಾಮವ್ವ ನಾಲ್ಕು. ಇದೀಗ ದೇವಿಯ ಗಡಿಗೆ ಕಳಿಸುವಂತ ಮೆರವಣಿಗೆ ಚಲುವ.
ಯಾರು ದಯವಿಟ್ಟು ಯಾರಿಗೆ ಕೊಡ್ಬೇಡಿ. ದ್ಯಾಮವ್ವ ನಿನ್ನ ಇದೀಗ ದೇವಿಯನ್ನ ಗಡಿಗೆ ಕಳಿಸುವಂತ.